ವೆನೆಜುವೆಲಾ ದೇಶದ ಮೇಲೆ ಅಮೆರಿಕ ದಾಳಿಯನ್ನು ಖಂಡಿಸಿ ಎಡಪಕ್ಷಗಳಿಂದ davanagere ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಯದೇವ ವೃತ್ತದಲ್ಲಿ ಸಿಪಿಐ, ಎಸ್ಯುಸಿಐ, ಕಮ್ಯುನಿಸ್ಟ್ ಪಕ್ಷ ಹಾಗೂ ಜನಶಕ್ತಿ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ವೆನೆಜುವೆಲಾ ಮೇಲೆ ಸಾಮ್ರಾಜ್ಯಶಾಹಿ ಅಮೆರಿಕ ಮಿಲಿಟರಿ ಆಕ್ರಮಣ ಮಾಡಿ ವೆನೆಜುವೆಲಾ ರಾಷ್ಟ್ರದ ಪ್ರಧಾನಿಯನ್ನು ಅಪಹರಿಸಿರುವುದನ್ನು ಉಗ್ರವಾಗಿ ಖಂಡಿಸಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ನ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಅಮೆರಿಕ ತನ್ನ ವಿಸ್ತರಣವಾದಿ ನೀತಿಗಳ ಮೂಲಕ ಸ್ವತಂತ್ರ ರಾಷ್ಟ್ರಗಳ ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಅಧ್ಯಕ್ಷನ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಪಿಪಾಸು ಅಮೆರಿಕಕ್ಕೆ ಹೇಳು ಧಿಕ್ಕಾರ. ಯುದ್ಧ ಪಿಪಾಸು ಅಮೆರಿಕಕ್ಕೆ ಹೇಳು ಧಿಕ್ಕಾರ. ಬೇಕೇ ಬೇಕು.
ಭಾರತ ಕಮ್ಯುನಿಸ್ಟ್ ಪಕ್ಷ ಮತ್ತು CPIM ಹಾಗೆಯೇ SUCI communist ಪಕ್ಷ ಮತ್ತು ಜನಶಕ್ತಿ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ಯಾವ ಟ್ರಂಪ್ ಅವರ ಅಮೇರಿಕದ ನಡೆಯನ್ನು ವಿರೋಧಿಸಿ, ಅವರ ದೌರ್ಜನ್ಯವನ್ನು ವಿರೋಧಿಸಿ ಇವತ್ತೇನು ಕೇವಲ ಲಾಭಕೋರತನದಿಂದ ಅವರು ಇಡೀ ಜಗತ್ತನ್ನು ಲೂಟಿ ಹೊಡೆಯೋದಕ್ಕೇನು ಆರಂಭ ಮಾಡಿದ್ದಾರೆ. ಜಗತ್ತಿನ ಅತ್ಯಂತ ಹೆಚ್ಚಾಗಿ ತೈಲ ಇರ್ತಕ್ಕಂಥ ವೆನೆಜುವೆಲಾ ದೇಶದನ್ನ ಇವತ್ತು ಅವರು ವಶಪಡಿಸ್ಕೋಬೇಕು ಅಂತ ಒಂದು ದೃಷ್ಟಿಯಿಂದ ಆ ಒಂದು ದೇಶದ ಅಧ್ಯಕ್ಷರನ್ನ ಮತ್ತು ಅವರ ಮನೆಯವ್ರನ್ನ ಏನು ಅರೆಸ್ಟ್ ಮಾಡಿ ಅವರ ವಶದಲ್ಲಿ ಇಟ್ಕೊಂಡಿದ್ದಾರೆ. ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಇಡೀ ಜಗತ್ತಿನಾದ್ಯಂತ ಏನು ನಡೀತಾ ಇದೆ, ಅದರ ಭಾಗವಾಗಿ ಭಾರತದಲ್ಲಿ ಕೂಡ ಎಲ್ಲ ರಾಜ್ಯಗಳಲ್ಲಿ ಕೂಡ ಈ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ಆದ್ದರಿಂದ ಕೂಡಲೇ ಈ ಒಂದು ಲಾಭಕೋರತನದಿಂದ ಹಿಂದೆ ಸರಿದು ಜಗತ್ತನ್ನು ಶಾಂತಿ ರೀತಿಯಿಂದ ಮುಂದುವರಿತಕ್ಕಂಥ ನೇತೃತ್ವವನ್ನು ಅವರು ವಹಿಸಿದ್ರೆ ಮಾತ್ರ.
ಎಡಪಕ್ಷಗಳ ವತಿಯಿಂದ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಉದ್ದೇಶ ಅಂತ ಹೇಳಿದ್ರೆ, ಏನು ಅಮೇರಿಕ ಲಾಭಕ್ಕೋಸ್ಕರ, ತೈಲ ನಿಕ್ಷೇಪಕ್ಕೋಸ್ಕರ, ಏನು ವೆನೆಜುವೆಲಾ ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ತೈಲ ಉತ್ಪಾದನೆ ಮಾಡ್ತಕ್ಕಂಥ ದೇಶ. ಅಂದರೆ ಇಡೀ ಒಟ್ಟಾರೆ ಭಾಗದಲ್ಲಿ 19.5% ಶೇಕಡ ತೈಲ ನಿಕ್ಷೇಪ ಇರ್ತಕ್ಕಂಥ ದೇಶ. ಈ ತೈಲ ನಿಕ್ಷೇಪಕ್ಕೋಸ್ಕರ ಇವತ್ತು ಅಮೇರಿಕ ಬೇರೆ ಬೇರೆ ನೆಪಗಳನ್ನು ಇಟ್ಕೊಂಡ್ಬಿಟ್ಟು ವೆನೆಜುವೆಲಾ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿರ್ತಕ್ಕಂಥ ಅಧ್ಯಕ್ಷನ ಏನಿವತ್ತು ಅಲ್ಲಿ ಜನಪರವಾಗಿರ್ತಕ್ಕಂಥ ಒಂದು ಪ್ರಜಾತಾಂತ್ರಿಕವಾಗಿ ಚುನಾಯಿತವಾಗಿರ್ತಕ್ಕಂಥ ಒಂದು ಅಧ್ಯಕ್ಷನ ಇವತ್ತು ಹೈಜಾಕ್ ಮಾಡಿ ಇವತ್ತು ಸರೆಂಡರ್ ಮಾಡಿರ್ತಕ್ಕಂಥದ್ದು ಅಮೇರಿಕ ಮಾಡ್ಕೊಂಡಿದೆ. ನಾವು ಇದನ್ನ ಉಗ್ರವಾಗಿ ಇವತ್ತು SUC communist ಪಕ್ಷ, CPI, CPM ನಾವು ಖಂಡಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಸ್ನೇಹಿತರೆ, ಇದ್ರ ಜೊತೆಗೆ ಏನಪ್ಪ ಅಂದ್ರೆ, ನಾವು ನಮ್ಮ ಭಾರತ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಕ್ಕಂಥದ್ದು, ಒಂದು ಜನತಾಂತ್ರಿಕ ದೇಶ ಇವತ್ತು ಸಾರ್ವಭೌಮತ್ವ ಒಂದು ವೆನೆಜುವೆಲಾನ ಇವತ್ತು ಆ ಅಧ್ಯಕ್ಷನ ಇವತ್ತು ಅಮೇರಿಕ ಸರೆಂಡರ್ ಮಾಡಿದೆ. ನೀವು ಇವತ್ತು ಜನಪರವಾಗಿರ್ತಕ್ಕಂಥವ್ರು, ನೀವು ಇವತ್ತು ಏನು ಹೇಳಿದ್ರೆ ಕೂಡಲೇ ಅಮೇರಿಕ ಖಂಡಿಸಬೇಕು, ಬೇಷರತ್ತಾಗಿ ಇವತ್ತು ವೆನೆಜುವೆಲಾ ಜೊತೆ ನಿಂತ್ಕೊಳ್ಬೇಕು.